A one T V news ವೀಕ್ಷಕರಿಗೆ ಸ್ವಾಗತ. ಗೃಹಲಕ್ಷ್ಮಿ ಹಣವನ್ನ ಬ್ಯಾಂಕ್ನವರು ಹಿಡಿಯುವುದನ್ನ ನಿಲ್ಲಿಸಬೇಕೆಂದು ರೈತ ಸಂಘ ಆಗ್ರಹ. ರೈತರು ಸಾಲ ಪಡೆದಿರುವ ಬ್ಯಾಂಕ್ ಖಾತೆಗಳಿಂದ ಗೃಹಲಕ್ಷ್ಮಿ ಹಣ ಹಿಡಿಯುವುದನ್ನ ನಿಲ್ಲಿಸಬೇಕು. ರಾಜ್ಯ ಸರ್ಕಾರ ಮಹಿಳೆಯರಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ರೈತರ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ಎರಡು ಸಾವಿರ ರೂಪಾಯಿ ಹಣ ಜಮಾವಣೆ ಮಾಡುತ್ತದೆ. ಆದರೆ ಬ್ಯಾಂಕಿನವರು ಆ ಹಣವನ್ನು ಹಿಡಿಯುತ್ತಿರುವುದನ್ನು ನಿಲ್ಲಿಸದಿದ್ದರೆ ಪ್ರತಿ ಬ್ಯಾಂಕ್ಗೆ ಘೇರಾವು ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಇಂದು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿರುವ ಸಿಡಿಪಿಒ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ನಂತರ ಮಾತನಾಡಿದ ಸಂಘದ ತಾಲೂಕು ಅಧ್ಯಕ್ಷರಾದ ಕದಿರೇಗೌಡ, ಸ್ಥಳೀಯ ಸಿಡಿಪಿಒ ಅಧಿಕಾರಿಗಳಿಗೆ ಗೃಹಲಕ್ಷ್ಮಿ ಹಣವನ್ನು ಬ್ಯಾಂಕಿನವರು ಪ್ರತಿ ತಿಂಗಳು ರೈತರ ಖಾತೆಯಿಂದ ಕತ್ತರಿಸುತ್ತಿರುವ ಬಗ್ಗೆ ಬಹಳಷ್ಟು ಬಾರಿ ಹೇಳಿದ್ರೂ ಅವರು ಯಾವುದೇ ರೀತಿಯಾದಂತಹ ಕ್ರಮ ವಹಿಸಲಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಬ್ಯಾಂಕುಗಳ ವ್ಯವಹಾ ವ್ಯವಸ್ಥಾಪಕರೊಂದಿಗೆ ಸಭೆ ನಡೆಸಿ ಗೃಹಲಕ್ಷ್ಮಿ ಹಣ ಕತ್ತರಿಸದಂತೆ ಸೂಚನೆ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ದೂರಿದ ಅವರು, ರೈತರು ಬ್ಯಾಂಕುಗಳಲ್ಲಿ ಕೃಷಿ ಸಾಲ ಹಾಗೂ ಇತರೆ ಸಾಲಗಳು ಪಡೆಯಲಾಗಿದೆ. ಆದರೆ ಗೃಹಲಕ್ಷ್ಮಿ ಹಣ ಮಹಿಳೆಯರ ಖಾತೆಗೆ ಬಿದ್ದ ತಕ್ಷಣ ಬ್ಯಾಂಕಿನವರು ಅದನ್ನು ಕತ್ತರಿಸಿ ರೈತರಿಗೆ ಬಹಳಷ್ಟು ತೊಂದರೆ ನೀಡುತ್ತಿದ್ದಾರೆ ಎಂದು ಹೇಳಿದರು. ಈ ವ್ಯವಸ್ಥೆಯನ್ನ ಕೂಡಲೇ ಸರಿಪಡಿಸದಿದ್ದರೆ ಸರಿಪಡಿಸದಿದ್ದರೆ ಸಿಡಿಪಿಒ ಕಚೇರಿಗೂ ಸಹ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ವಿವರಿಸಿದರು. ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರಾದ ರಘುನಾಥ ರೆಡ್ಡಿ, ರಾಜ್ಯ ವಲಯ ಸದಸ್ಯ Yallappa, S V Gungalappa, Nagaraj, Thimmegowda, Anandareddy, G M Konappa, Narasimha, Muniyappa, Venkataramanappa, V Nagaraj, K V Ramappa, K M Srinivasappa, Narayanaswamy, P Nagaraj, Anjappa, Sitaram Reddy ಸೇರಿದಂತೆ ಮುಂತಾದವರು ಇದ್ದರು.
ನಾಳೆ ಬೆಳಗ್ಗೆ ಹನ್ನೊಂದು
ಈ ನಮ್ಮ ಅಭಿವೃದ್ಧಿ ಯೋಜನಾಧಿಕಾರಿಗಳಿದ್ದಾರೋ ಮಹೇಶ್ ಬಾಬು ಮಹೇಶ್ ಬಾಬು ಸರ್ ಇದ್ದಾರೆ ನೋಡಿ, ಅವರು ನಮ್ಮ ನಾವು ಕರೀಂತ ಜಾಗಕ್ಕೆ ಬಂದು ಏನು ಗೃಹಲಕ್ಷ್ಮಿ ಎರಡೆರಡು ಸಾವಿರ ನಾವು ಹೆಣ್ಮಕ್ಳಿಗೆ ಏನು ಜಮಾ ಮಾಡ್ತಾ ಇದ್ದಾರೋ ಅದನ್ನು ಸಾಲಕ್ಕಾಗ್ಬೋದು, ಬ್ಯಾಂಕ್ಗಳಲ್ಲಿ ಅವರು ಬಡ್ಡಿ ಸುಸ್ತಿ ಬಡ್ಡಿಗೆ ಆಗ್ಬೋದು ಹಿಡಿತಾ ಇದ್ದಾರೆ.
ಮೇಲ್ಗಡೆ ಇದೆ ಮೂರನೇ ಫ್ಲೋರ್ పైన ఉన్నాం, సిడుపు ఆఫీస్ లోపల ఉన్నాం.
ಅದನ್ನ ಹಿಡಿಬಾರ್ದು ಅಂತ ಸುಮಾರು ಸಾರಿ ನಾವು ಇವ್ರಿಗೆ ಮನವಿ ಮಾಡಿದ್ದೀವಿ. ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೂ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಕೊಟ್ಟು ಎಲ್ಲ ಸೇರಿಸಿ ನಾನು ಮೀಟಿಂಗ್ ಮಾಡಿ ಮಾಡ್ತೀವಿ, ನಾವು ಯೋಜನಾಧಿಕಾರಿಗಳು ಕರೆದು ಮಾಡ್ತೀವಿ ಅಂತ ಹೇಳಿದರು. ಆದರೂ ಇದುವರೆಗೂ ಏನೂ ಆಗಿಲ್ಲ. ಏನು ಅವತ್ತಿಂದ ಗೃಹಲಕ್ಷ್ಮಿ ಎರಡು ಸಾವಿರ ಬರ್ತಾ ಇದೆಯೋ ಅದನ್ನು ಇದುವರೆಗೂ ಕೆಲವು ಹೆಣ್ಮಕ್ಳಿಗೆ ಸೇರ್ತಾ ಇಲ್ಲ. ಯಾಕೆಂದರೆ ಬಡ್ಡಿ ಯಾವುದೋ ಸಾಲ ಸುಸ್ತಿ ಸಾಲ ಹೋಯ್ತು, ಆ ಬಡ್ಡಿಗೆ ಹೋಯ್ತು, ಈ ಬಡ್ಡಿ.
సిడుపు ఆఫీస్ పైన,
ಅದಕ್ಕೆ ದಯವಿಟ್ಟು ನಾಳೆ ಹನ್ನೊಂದು ಗಂಟೆಗೆ ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ತೀವಿ.
సిడుపు ఆఫీస్ పైన ఉన్నాం.
ಅಲ್ಲಿ ಬಂದು ಮ್ಯಾನೇಜರ್ ಮುಂದ್ಗಡೆ ಇವರು ಅವ್ರಿಗೆ ಹೇಳಿ ನಮ್ಮ ಏನು ಹೆಣ್ಮಕ್ಳಿಗೆ ಇಟ್ಕೊಂಡಿದ್ದಾರೋ ಅದನ್ನು ವಾಪಸ್ ಕೊಡಿಸ್ಬೇಕು.
డీటెయిల్స్. ಆಮೇಲೆ.
ಇಲ್ಲಾಂದರೆ ತಮ್ಮ ಕಚೇರಿ ಹತ್ರ ಒಂದು ದೊಡ್ಡ ಬೃಹತ್ ಪ್ರತಿಭಟನೆ ಮಾಡೋಕ್ಕೆ ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮಾನ್ಯ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಣ್ಣವರು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಸರ್ಕಾರ ಮಂಜೂರು ಮಾಡಿ ಅದನ್ನು ಕೊಡ್ತಾ ಇದೆ. ಆದರೆ ನಮ್ಮ ತಾಲೂಕಿನಲ್ಲಿ ಇರೋಂಥ ಈ ಬ್ಯಾಂಕ್ ಮ್ಯಾನೇಜರ್ಗಳು ಯಥೇಚ್ಛವಾಗಿ ಆಂಧ್ರದಿಂದ ಬಂದು ನಮ್ಮ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕನ್ನಡ ಭಾಷೆ ಪರಿಜ್ಞಾನ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಆ ಗೃಹಲಕ್ಷ್ಮಿ ಹಣವನ್ನು ಕೂಡ ಸಾಲಕ್ಕೆ ಇಳೆ ಹಾಕ್ಕೊಂಡು ಬಡ್ಡಿಗೆ ಇದಾಕ್ಕೊಂಡು ಆ ಗೃ ಸುಸ್ತಿ ಬಡ್ಡಿ ಅಂತ ಹೇಳ್ತಾರೆ, ಬಡ್ಡಿ ಅಂತ ಹೇಳ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಕೊಡಿದ್ರೆ ತುಂಬ ತೊಂದರೆ ಆಗಂಥ ಪರಿಸ್ಥಿತಿ ಆಗ್ತಾ ಇದೆ. ಈ ಹಿಂದೆ ಕೂಡ ತಹಶೀಲ್ದಾರ್ಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೂ ಮನವಿ ಪತ್ರ ಕೊಟ್ವಿ, ಈ ಯೋಜನಾಧಿಕಾರಿಗಳಿಗೂ ಕೂಡ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ, ಯಾದರೂ ಪ್ರಯೋಜನ ಆಗಿಲ್ಲ. ಇದನ್ನು ಕೂಡಲೇ ನಿಲ್ಲಿಸ್ಬಿಟ್ಟು ನಮ್ಮ ಈ ಉಸ್ತುವಾರಿ ಸಚಿವರ ಗಮನಕ್ಕೂ ತರ್ತೀವಿ, ಮಾನ್ಯ ಉಸ್ತುವಾರಿ ಸಚಿವರ ಗಮನಕ್ಕೂ ಬಂದಂಗಿಲ್ಲ, ತರ್ತೀವಿ. ಆದರೆ ಈ ಬ್ಯಾಂಕಿನ ಮ್ಯಾನೇಜರ್ಗಳು ನಮ್ಮ ಹೆಣ್ಮಕ್ಳಿಗೆ ಬರ್ತಾ ಇದ್ದ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿನ ಈ ಬಡ್ಡಿಗಳಿಗೆ ಅಂತ ಇಟ್ಕೊತಾ ಇದ್ದಾರೆ. ಕೂಡಲೇ ನಿಲ್ಲಿಸಬೇಕು. ಅದೇನು ಇಟ್ಕೊಂಡಿದ್ದಾರೋ ಅದನ್ನು ವಾಪಸ್ ಕೊಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾದ ಹೋರಾಟ ಮಾಡಿ ಏನು ನಾವು ಈ ಆಂಧ್ರ ಬ್ಯಾಂಕ್ ಮ್ಯಾನೇಜರ್ಗಳು ಈ ಥರ ತೊಂದರೆ ಕೊಡ್ತಾಯಿದ್ರು ಆ ಬ್ಯಾಂಕ್ಗಳಿಗೆ ಮುತ್ತಿಗೆ ಹಾಕ್ತೀವಿ. ಮುತ್ತಿಗೆ ಹಾಕಿ ಆದ್ದರಿಂದ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮಗೆ ಏನು ಇಟ್ಕೊಂಡಿದ್ದಾರೋ ಅದನ್ನು ವಾಪಸ್ ಕೊಡಬೇಕು.
ಹೆಂಗ ಹೆಣ್ಣು ನಮ್ಮ ಹೆಣ್ಮಕ್ಳನ್ನ ಇವ್ರೇನೇ ಕೂತ್ಕೊಂಡಿದ್ರು, ಬ್ಯಾಂಕ್ ಅವ್ರ ಕೈ ಜೋಡಿಸಿ ಕೂತ್ಕೊಂಡಿರೋದು ಇವರು.
ಈಗ ಅನೇಕ ಬಾರಿ ನಾವು ಮನವಿ ಮಾಡ್ತೀವಿ
ಎಲ್ಲಿ ಫೋನ್ ಮಾಡಿದ್ರು ಫೋನ್ ಸ್ಪಂದಿಸಿಲ್ಲ ಇವರು.
ಬಗೆಹರಿಸ್ಬೇಕಲ್ಲ.
ಆ ಮಜಾ ಮಾಡಕ್ಕೆ ಇನ್ನು ಬೇರೆ ಕೆಲಸಗಳಿಗೆ ಇವ್ರು ಇರುವುದು. ಎಷ್ಟು ಸಲ ಫೋನ್ ಮಾಡಿದ್ದೀನಿ. ಬ್ಯಾಂಕ್ಗಳಲ್ಲಿ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬಂದಿರುವಂತ ಗೃಹಲಕ್ಷ್ಮಿ ಯೋಜನೆಯನ್ನು ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬಂದಿದ್ದನ್ನ ನಮ್ಮ ಸುಸ್ತಿಗೆ ಹಿಡ್ಕೊಂಡು ತೆಲುಗಲ್ಲಿ ಬಂದಿರುವಂತ, ಆಂಧ್ರ ಪ್ರದೇಶದ ಬಂದಿರುವಂತ ಮ್ಯಾನೇಜರ್ಗಳು ನಮ್ಮ ಹೆಣ್ಣು ಮಕ್ಕಳನ್ನ ಹೀನಾಯವಾಗಿ ಮಾತಾಡ್ತಾ ಇದ್ರೆ, ಇವ್ರು ಫೋನ್ ಮಾಡಿ ತಿಳಿಸಿದ್ರು ಎಲ್ಲ ಹಿಡ್ಕೋಬಾರ್ದಲ್ಲ ಅಂತ ಫೋನಲ್ಲಿ ಮಾತಾಡ್ತಾರೆ. ಬಂದು ಒಂದು ಮೀಟಿಂಗ್ ಬರೆದು ನಮ್ಮನ್ನು ಕರೆದು ಒಂದು ಸಭೆ ಮಾಡ್ಬೇಕಾಯ್ತಲ್ಲ.
ಪೆನ್ಷನ್ ಕೊಡೋದು ಯಾರು ಸರ್?
ಎರಡು ವರ್ಷಗಳಿಂದ ಕೇಳ್ಕೊಂತ ಇದ್ದೀವಿ ಪುಣ್ಯಾತ್ಮನನ್ನ. ಎಷ್ಟು ಜನ ಬಂದ್ರು ನೀವು ಇವ್ರೇನು ಅವ್ರಿಗೆ ಬ್ಯಾಂಕ್ ಅವ್ರ ಹತ್ರ ಏನೋ ಹಣ ಪಡ್ಕೊಳಕ್ಕೆ ಇವ್ರು ಇರೋದು?
ಮುದುಕರಿಗೆ ಪೆನ್ಷನ್ ಕೊಡೋದು ಯಾರು?
ಬ್ಯಾಂಕ್ ಅವ್ರು ಇವ್ರು ಒಂದಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇದ್ದಾರಲ್ಲ.
ಮೇಡಮ್ ಸಾಹೇಬ್.
ಇಟ್ಕೊಂಡಿದೀವಿ. ಅಲ್ಲಿ ಬಂದು ಏನಾಗಿದೆ, ಬ್ಯಾಂಕ್ ಮ್ಯಾನೇಜರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು ಇವರು. ನಾವೇನ ತಪ್ಪು ಮಾಡಿದ್ರೆ ಓ ಅಂತ ಬ್ಯಾಂಕ್ ಅವರಾಗ್ಲಿ ಕರ್ಕೊಂಡೋಗಿ ಪೊಲೀಸರು ಓಡ್ ಸರ್ಕಾರ ಕೊಟ್ಟಿದೆ. ಸಿದ್ದರಾಮಯ್ಯ, ನಮ್ಮ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಏನಪ್ಪ, ತಕ್ಷಣ ಯಾವುದೇ ಹಣವನ್ನು ಹಿಡ್ಕೊಂಡ್ರೆ ಅವ್ರ ಮೇಲೆ ಕಾನೂನು ಕ್ರಮ ಧರಿಸ್ತೀವಿ ಅಂತ. ಯಾಕೆ ಇವರು ಬ್ಯಾಂಕ್ ಅವ್ರು ಹಿಡ್ಕೊಂತ ಸುಮ್ಮನೆ ಇದ್ದಾರೆ? ನಾವು ಫೋನ್ ಮಾಡಿ ತಿಳಿಸಿದ್ದೀವಿ, ಇವ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೀವಿ, ಇವ್ರಿಗೊಂದು ಕೊಟ್ಟಿದ್ದೀವಿ ಹಳೇದು. ಹಾ.